ಅಂತ ಮಳೆ ಬರ್ತಿಲ್ವಲ್ಲ, ಎಲ್ಲ ಕಡೆ, ಇಲ್ಲಿ ಅಲ್ಲಿ ಅಂತಲ್ಲ. ಹೀಗಿದ್ದಾಗ ನಾವು ಮಾಡುವಂತಹ ಪ್ರಾರ್ಥನೆ ಏನು ಅಂತ ಕೇಳಿದ್ರೆ, ಮಳೆಗೆ ಅಧಿದೇವತೆಯಾದಂತಹ ಅಥವಾ ಅಭಿಮಾನಿ ದೇವತೆಯಾದಂತಹ ಪರ್ಜನ್ಯ ಪರ್ಜನ್ಯ ದೇವತೆಯನ್ನ ನಾವು ಪ್ರಾರ್ಥನೆ ಮಾಡಬೇಕು ಅಂತ ಋಷಿಗಳು ಹೇಳ್ತಾರೆ. ಋಷಿಗಳು ಮಾಡಿರುವಂತಹ ನಮಗೆ ಪರಮ ಉಪಕಾರ ಏನು ಅಂತ ಕೇಳಿದ್ರೆ, ಮನುಷ್ಯ ಹುಟ್ಟಿದಾಗಿಂದ ಗತಿಸುವವರೆಗೂ, ಗತಿಸಿದ ನಂತರವೂ ಏನೇನು ಪ್ರಾಪ್ತಿಯಾಗುತ್ತೋ ಸುಖ ಅಥವಾ ದುಃಖ, ಇದರ ಲೆಕ್ಕಾಚಾರವನ್ನ ಯಾವ ರೀತಿ ನಾವು ತಿಳ್ಕೋಬೇಕು ಅನ್ನೋದನ್ನು ಮೊದಲಿಗೆ ಹೇಳಿ, ನಮ್ಮ ಕಷ್ಟಗಳನ್ನ ಪರಿಹಾರ ಮಾಡಿಕೊಳ್ಳೋದು ಹೇಗೆ ಅನ್ನೋದನ್ನ ತುಂಬಾ ವಿಶೇಷವಾಗಿ ನಮಗೆ ಋಷಿಗಳು ಮಾರ್ಗವನ್ನು ಹಾಕಿಕೊಟ್ರು. ಅದರಲ್ಲಿ ಪ್ರಧಾನವಾಗಿ ಮಾಡಿದಂತಹ ಕೆಲಸ ಅಂದ್ರೆ ಮಂತ್ರಗಳನ್ನ, ವೇದ ಮಂತ್ರಗಳನ್ನ ಅವರು ತಪಸ್ಸಿನ ಮೂಲಕ ದರ್ಶನ ಮಾಡಿ ನಮಗೆ ಅನುಗ್ರಹವನ್ನು ಮಾಡಿದ್ದಾರೆ. ಏನು ಮಂತ್ರಗಳನ್ನು ದರ್ಶನ ಮಾಡುವುದಂದ್ರೆ ಏನು ಅಂತ ಕೇಳಿದ್ರೆ, ಪ್ರಕೃತಿಯಲ್ಲಿರುವಂತಹ ಮಂತ್ರಗಳನ್ನ ನಾವು ಹಾಗೆ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತಿನ ದಿವಸ ಪುಸ್ತಕದಲ್ಲಿ ನಾವು ಅದನ್ನು ಪ್ರಿಂಟ್ ಮಾಡಿದೀವಿ ವೇದ ಮಂತ್ರಗಳನ್ನ. ಸಾವಿರಾರು ವರ್ಷಗಳ ಹಿಂದೆ ಈ ರೀತಿಯಾದಂತಹ ವ್ಯವಸ್ಥೆ ಯಾವುದೂ ಇಲ್ಲ. ಅಂತಹ ಕಾಲದಲ್ಲಿ ಪ್ರಕೃತಿಯಲ್ಲಿದ್ದಂತಹ ಮಂತ್ರಗಳನ್ನ ಹಾಗೆ ನೋಡಬೇಕು. ಹೇಗೆ ಈಗಿನ ಕಾಲಕ್ಕೆ ಹೇಳಬೇಕು ಅಂದ್ರೆ, ಎಲ್ಲೋ ಅಮೆರಿಕದಲ್ಲಿದ್ದಾರೆ ಅಥವಾ ಬೇರೆ ದೇಶಗಳಲ್ಲಿದ್ದಾರೆ, ತುಂಬಾ ಸಾವಿರಾರು ಕಿಲೋಮೀಟರ್ ದೂರದಲ್ಲಿದ್ದಾರೆ. ಅಂಥವರನ್ನ ನಾವು ಇಲ್ಲಿಂದ ವಿಡಿಯೋ ಕಾಲಲ್ಲಿ ನೋಡ್ತಾ ಇದ್ದೀವಿ. ಅಂಥವರನ್ನ ನಾವು ಫೋನಿನ ಮೂಲಕ ಸಂಪರ್ಕ ಮಾಡ್ತಾ ಇದ್ದೀವಿ, ಮಾತಾಡ್ತಾ ಇದ್ದೀವಿ. ಆಗಿನ ಕಾಲದಲ್ಲಿ ಈ ರೀತಿಯಾದಂತಹ ವ್ಯವಸ್ಥೆಗಳು ಇಲ್ಲದೇ ಇದ್ರೂ ದೇವತೆಗಳು ಕಾಡ್ ಋಷಿಗಳು ಕಾಡಿನಲ್ಲಿ ಕೂತಿದ್ರು, ದೇವತೆಗಳನ್ನ ಸುಲಭವಾಗಿ ಅವರು ಸಂಪರ್ಕ ಮಾಡ್ತಾ ಇದ್ರು. ಪುರಾಣ ಕಥೆಗಳನ್ನೆಲ್ಲ ನಾವು ಕೇಳಿದಾಗ ಗೊತ್ತಾಗತ್ತೆ, ಎಷ್ಟೋ ಮಹರ್ಷಿಗಳು ಎಷ್ಟೋ ಎಲ್ಲ ದೇವತಾ ಲೋಕಗಳನ್ನು ಎಲ್ಲದನ್ನೂ ಸುತ್ತಾ ಇದ್ರು, ಆ ದೇವತೆಗಳ ಜೊತೆಗೆ ಸಂವಾದ ಮಾಡ್ತಾ ಇದ್ರು. ನಮಗೆ ಏನು ಒಳ್ಳೆಯದು ಏನು ಕೆಟ್ಟದು ಅನ್ನೋದನ್ನ ಋಷಿಗಳು ದೇವತೆಗಳಿಗೂ ಸಹ ಉಪದೇಶಗಳನ್ನು ಮಾಡ್ತಾ ಇದ್ರು. ಈ ರೀತಿಯಾದಂತಹ ವ್ಯವಸ್ಥೆ ಅವರು ತಪಸ್ಸಿನ ಮೂಲಕ ಮಾಡ್ತಾ ಇದ್ರು, ಕೂತಲ್ಲೇ ಮಾಡ್ತಾ ಇದ್ರು. ಹಾಗೆ ಸಾವಿರಾರು ವರ್ಷ ತಪಸ್ಸು ಮಾಡಿದಂತಹ ವಿಶ್ವಾಮಿತ್ರ ಮಹರ್ಷಿ ವಿಶೇಷವಾದಂತಹ ಗಾಯತ್ರಿ ಮಂತ್ರವನ್ನ, ಪ್ರಕೃತಿಯಲ್ಲಿದ್ದಂತಹ ಆ ಗಾಯತ್ರಿ ಮಂತ್ರವನ್ನ ಅವರು ದರ್ಶನ ಮಾಡದೇ ಇದ್ರೆ ಹೇಗೆ ದರ್ಶನ ಮಾಡಿದ್ರು ಅಂತ ಕೇಳಿದ್ರೆ, ತಮ್ಮಲ್ಲೇ ತಾವು ದೇವತಾ ಅನುಗ್ರಹಕ್ಕೋಸ್ಕರವಾಗಿ ಲೋಕದ ಹಿತಕ್ಕಾಗಿ ಚಿಂತನೆ ಮಾಡ್ತಾ ಮಾಡ್ತಾ ತಪಸ್ಸನ್ನು ಮಾಡ್ತಾ ಇದ್ದಾಗ ದೇವತಾನುಗ್ರಹದಿಂದ ಅವರಿಗೆ ಆ ಮಂತ್ರಗಳು ಹಾಗೆ ಕಾಣಿಸಿತು ಅಂತ. ಹೇಗೆ ನಾವೊಂದು ಕಂಪ್ಯೂಟರ್ನಲ್ಲಿ ಯಾವುದೋ ಒಂದು ವಿಷಯ ಬೇಕು ಅಂತ ಅಲ್ಲಿ ಒತ್ತಿದ ತಕ್ಷಣ ನಮಗೆ ತಕ್ಷಣ ಅಲ್ಲಿ ಬರುತ್ತೆ. ಅದನ್ನು ನಾವು ಈಗಿನ ಕಾಲದಲ್ಲಿ ವಿಜ್ಞಾನಿಗಳ ಒಂದು ಶ್ರಮದಿಂದ ಅದನ್ನು ನಾವು ನೋಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಹಿಂದೆ ಅದಕ್ಕಿಂತ ವಿಶೇಷವಾಗಿ ಅಂತಲೇ ಹೇಳಬೇಕು, ಏನೂ ಮಾಧ್ಯಮ ಇಲ್ಲದೆ, ಏನೂ ಉಪಕರಣಗಳಿಲ್ಲದೆ ಆ ಮಹರ್ಷಿಗಳು ಆ ಮಂತ್ರಗಳನ್ನ ದರ್ಶನ ಮಾಡಿದ್ರು. ದರ್ಶನ ಮಾಡಿದ್ರೆ ಸಾಕ, ಅವರು ನೋಡಿದ್ರೆ ಸಾಕ ಅಂತ ಕೇಳಿದ್ರೆ, ಆ ಮಂತ್ರಗಳನ್ನ ವಿಶೇಷವಾಗಿ ಅವರು ಅವರ ಶಿಷ್ಯರಿಗೆ ಉಪದೇಶವನ್ನ ಮಾಡಿ ಒಂದು ಪರಂಪರೆ ಅಂತ ವ್ಯವಸ್ಥೆ ಮಾಡಿ ಈ ಮಂತ್ರಗಳನ್ನ ಅಧ್ಯಯನ ಅಧ್ಯಾಪನದ ಮೂಲಕ ಉಳಿಸ್ತಾ ಬಂದರು. ಹೇಗೆ ಆ ಮಹರ್ಷಿಗಳು ಸಾವಿರಾರು ವರ್ಷಗಳ ಹಿಂದೆ ಹೇಳಿದ್ರೋ ಆ ಮಂತ್ರಗಳನ್ನ ಅದೇ ರೀತಿಯಾಗಿ ಇವತ್ತಿಗೆ ನಾವು ಸಹ ಉಚ್ಚಾರಣೆಯನ್ನು ಮಾಡ್ತಾ ಇದ್ದೀವಿ. ಈ ರೀತಿಯಾದಂತಹ ವ್ಯವಸ್ಥೆ ಬೇರೆ ಇನ್ನು ಯಾವ ಧರ್ಮದಲ್ಲೂ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ತಸ್ಮಾತ್ ವೇದಸ್ಯ ವೇದತ, ವೇದ ಮಂತ್ರಗಳನ್ನ ಪ್ರಭು ಸಂಹಿತೆ ಅಂತ ಕರೆದ್ರು. ಪ್ರಭು ಸಂಹಿತೆ ಅಂದ್ರೆ ಸುಪ್ರೀಂ ಪವರ್. ಅದು ವೇದಗಳು ಶಾಸನ ಮಾಡಿದೆ ಅಂದ್ರೆ ಅದನ್ನು ನಾವು ಆಚರಣೆ ಮಾಡಬೇಕು ಅಂತ ಹೇಳೋದಕ್ಕೆ ಎಷ್ಟೋ ಶಾಸ್ತ್ರಗಳು, ಎಷ್ಟೋ ಪುರಾಣಗಳು, ಇತಿಹಾಸಗಳು, ಇದು ಎಲ್ಲ ಗ್ರಂಥಗಳು ನಮಗೆ ಹೊರಟಿವೆ. ಏನ್ ಹೇಳ್ತಾ ಇದೆ ವೇದ? ಹಾಗಾದ್ರೆ ನಮಗ್ ಒಳ್ಳೇದಾಗೋದನ್ನ ಏನ್ ಹೇಳ್ತಿದ್ಯಪ್ಪ? ವೇದ ಮಂತ್ರಗಳು ಹೌದು, ನಮಗದ್ರ ಬಗ್ಗೆ ಭಕ್ತಿ ಇದೆ, ನಮ್ಮ ಹಿರಿಯರೆಲ್ಲ ಹೇಳಿದ್ರು ವೇದ ಮಂತ್ರಗಳು ಹೇಳುವಾಗ ಯಾರು ಮಾತಾಡಬಾರ್ದು, ವೇದ ಮಂತ್ರಗಳನ್ನು ನಾವು ಭಕ್ತಿಯಿಂದ ಶ್ರವಣ ಮಾಡಬೇಕು, ಇದರಿಂದ ನಮ್ಗೆ ಏನ್ ಸಿಗುತ್ತೆ? ನಾವೇನೋ ಹಿರಿಯರು ಹೇಳಿದ್ರು ಅನ್ನುವಂತಹ ಮಾತಿಗೆ ಗೌರವ ಕೊಟ್ಟು ಇವತ್ತು ಕೇಳ್ತಾ ಇದ್ದೀವಿ, ಆದ್ರೆ ಏನು ಅದರಿಂದ ಏನ್ ಹೇಳ್ತಾ ಇದೆ? ಮಂತ್ರಗಳನ್ನು ಭಟ್ರು ಬಂದ್ರು, ಹೇಳಿದ್ರು, ಹೋಮ ಮಾಡಿದ್ರು, ನಾವು ನೋಡಿದ್ವಿ, ಹೊರಟ್ಬಿಟ್ರು, ನಮ್ಗೇನು ಅದ್ರ ಬಗ್ಗೆ ಗೊತ್ತಾಗ್ತಿಲ್ವಲ್ಲ ಅಂತ ಕೇಳಿದ್ರೆ, ಮಂತ್ರಗಳು ನಮಗೆ ಯಾವುದು ಒಲಿಯುತ್ತೋ ಅದನ್ನೇ ಹೇಳ್ತಾ ಇದೆ ಅಂತ. ಅದಕ್ಕೆ ಸಾಯಣಾಚಾರ್ಯರು ಹೇಳ್ತಾರೆ, ಇಷ್ಟಪ್ರಾಪ್ತಿ ಅನಿಷ್ಟ ಪರಿಹಾರಜೋಹೋ ಅಲೌಕಿಕಂ ಉಪಾಯಂ ಯಹ ಗ್ರಂಥ ಮೇದಯತಿ ಸಹ ವೇದ ಅಂತ.
ಯಾವುದು ನಮಗೆ ಇಷ್ಟವಾದಂತಹ ವಿಷಯಗಳನ್ನು ಕೊಡುತ್ತೋ, ಯಾವುದರಿಂದ ನಾವು ನಮಗೆ ಬೇಡ ಅನ್ನಿಸು ಅನ್ನಿಸುವಂತಹ ರೋಗ ರುಜಿನಾದಿಗಳಿರ್ಬೋದು, ಕಷ್ಟಗಳಿರ್ಬೋದು, ದಾರಿದ್ರ್ಯ ಇರ್ಬೋದು, ಯಾವುದೇ ರೀತಿಯಾದಂತಹ ಅನಿಷ್ಟಗಳು, ನಮಗೆ ಅದರ ಬಗ್ಗೆ ಇಷ್ಟ ಇಲ್ಲದೇ ಇರುವಂತಹ ವಿಷಯಗಳು ಯಾವಿದೆಯೋ ಅದನ್ನು ದೂರ ಮಾಡ್ಕೋಬೇಕಲ್ವಾ? ಈಗ ಇಷ್ಟವನ್ನ ಏನೋ ಪಡ್ಕೊಳ್ಳೋದು ಸರಿ, ನಮಗೆ ಬೇಕಾದಂತಹ ಒಂದು ಮನೆ, ಕಾರು ಏನೇನು ಬೇಕೋ ಎಲ್ಲದನ್ನು ಪಡ್ಕೊಳ್ಳುವಂಥದ್ದು ಸರಿ. ನಮಗೆ ಬೇಡ ಅನ್ನೋದನ್ನು ದೂರ ಮಾಡೋದಕ್ಕೆ ಏನಾದರೂ ಒಂದು ಪರಿಹಾರ ಬೇಕಲ್ಲ, ಅದನ್ನು ಪಡ್ಕೋಬೇಕು ಅಂತ ಆದ್ರೆ ಅದಕ್ಕೆ ಅಲೌಕಿಕವಾದಂತಹ ಒಂದು ಪರಿಹಾರ ಏನು ಅಂತ ಕೇಳಿದ್ರೆ ವೇದಗಳು. ಆ ವೇದಗಳಿಂದಲೇ ನಾವು ನಮ್ಮ ಕಷ್ಟ ಸುಖಗಳನ್ನ, ಕಷ್ಟಗಳನ್ನ ದೂರ ಮಾಡ್ಬೋದು, ಸುಖಗಳನ್ನ ಪಡ್ಕೋಬಹುದು ಅಂತ ಸಾಯಣಾಚಾರ್ಯರು ವಿಶೇಷವಾಗಿ ಹೇಳಿದ್ದಾರೆ. ಸರಿ, ಆ ಮಂತ್ರಗಳಲ್ಲಿ ಏನು ವೈಶಿಷ್ಟ್ಯತೆ ಇದೆ ಅಂತ ಕೇಳಿದ್ರೆ, ಇಂದ್ರದೇವತಾಕವಾದಂತಹ ಒಂದು ಮಂತ್ರದಲ್ಲಿ ಬಲಂ ದೇಹಿ ತನೋಶುನೋ ಬಲಮಿಂದ್ರಾನಳುತ್ಸುನಃ ಬಲಂ ತೋಕಾಯ ತನಜಾಯ ಜೀವಸೇ ತ್ವಂ ಹಿ ಬಲದಾ ಅಸಿ ಅಂತ ವಿಶ್ವಾಮಿತ್ರ ಮಂಡಲದಲ್ಲಿ ಬರುವಂತಹ ಮಂತ್ರ. ನಮಗೆ ಗಾಯತ್ರಿ ಮಹಾಮಂತ್ರವನ್ನು ಅನುಗ್ರಹ ಮಾಡಿದಂತಹ ಮಹರ್ಷಿ ವಿಶ್ವಸ್ಯ ಮಿತ್ರಂ ವಿಶ್ವಾಮಿತ್ರ ಆಹಾ ಅಂತ ವೇದವೇ ಹೇಳ್ತಾ ಇದೆ. ವಿಶ್ವಕ್ಕೆ ಮಿತ್ರನಾಗಿದ್ದಂಥವನು, ವಿಶ್ವವನ್ನೇ ತನ್ನ ಮಿತ್ರ ಅಂತ ತಿಳ್ಕೊಂಡವನು, ಎರಡು ರೀತಿಯಾಗೂ ಆಗುತ್ತೆ. ಹಾಗೆ ಆ ಮಹರ್ಷಿ ಗಾಯತ್ರಿ ಮಂತ್ರವನ್ನ ಕೊಟ್ಟು ಉಪಕಾರ ಮಾಡಿ ವೇದದಲ್ಲಿ, ಋಗ್ವೇದದಲ್ಲಿ ವಿಶೇಷವಾಗಿ ಹತ್ತು ಮಂಡಲಗಳಿದೆ, ವಿಭಾಗ ಮಾಡಿದ್ದಾರೆ ಆ ಮಂತ್ರಗಳನ್ನ ಹತ್ತು ಮಂಡಲ ಅಂತ. ಎಂಟು ಅಷ್ಟಕ, ಸುಮ್ಮನೆ ಸಂಖ್ಯೆ ಮಾತ್ರ ಹೇಳ್ತೀನಿ.